ನಮಸ್ಕಾರ ಕೃಷಿ ಮಿತ್ರರೇ, ನನ್ನ ಹೆಸರು ಮಂಜುನಾಥ್ ಕಮಡೊಳ್ಳಿ, I P L Biologicals ಅಲ್ಲಿ ಫೀಲ್ಡ್ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು cauliflower ಅಲ್ಲಿ ಬರುವಂತಹ ದುಂಡಾಣು ಕಪ್ಪು ಕೊಳೆ ರೋಗ ಅಥವಾ Black Rot ಅನ್ನೋ ಒಂದು ರೋಗದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ದುಂಡಾಣು ಕಪ್ಪು ಕೊಳೆ ರೋಗ ಕ್ಸಾಂಥೋಮೋನಸ್ ಕಂಪೆಸ್ಟಿಸ್ ಅನ್ನೋ ಒಂದು ಬ್ಯಾಕ್ಟೀರಿಯಾದಿಂದ ಈ ರೋಗ ಬರುತ್ತದೆ. ಈ ರೋಗದ ಮುಖ್ಯ ಲಕ್ಷಣಗಳೇನೆಂದ್ರೆ ಆ ಎಲೆಯ ಅಂಚಿನಲ್ಲಿ V ಆಕಾರದ ಹಳದಿ ಬಣ್ಣದಿಂದ ಕೂಡಿರುವಂತಹ V ಆಕಾರದ ಚುಕ್ಕೆಗಳು ಮೊದಲಿಗೆ ಕಾಣಿಸ್ತವೆ. ನಂತರ ಏನಂದ್ರೆ ನಂತರ ಎಲೆ ಪೂರ್ತಿಯಾಗಿ ಕಂದು ಬಣ್ಣಕ್ಕೆ ತಿರುಗಿ ಒಣಗ ಎಲೆ ಪೂರ್ತಿಯಾಗಿ ಒಣಗಿ ಹೋಗುತ್ತದೆ. ನೋ ನೀವಿಲ್ಲೆಲ್ಲ ನೋಡ್ಬೋದು ನೀವು, ಈ ತರ ಇದು ರೋಗದ ಲಕ್ಷಣವಾಗಿದೆ. ಇದು ಮೊದಲಿಗೆ ಈ ರೋಗವು ಬೀಜದಿಂದ ಹರಡುವಂತಹ ರೋಗವಾಗಿದೆ. ಆ ಬೀಜದ ಮುಖಾಂತರ ಈ ರೋಗ ಹೆಚ್ಚಿನ ಸಂಖ್ಯೆಯಲ್ಲಿ ಹರಡುತ್ತದೆ. ಆ ಆದಾಗ್ಯೂ ಕೂಡ ವಾತಾವರಣದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಹಾಗೂ ಆ ಭೂಮಿಯಲ್ಲಿ ಹೆಚ್ಚಿನ ತೇವಾಂಶ ಇರುವಾಗ ಈ ರೋಗ ಹೆಚ್ಚಾಗಿ ನಮಗೆ ಏನಾಗುತ್ತೆ ಹರಡುಕೆ ಚಾನ್ಸಸ್ ಜಾಸ್ತಿ ಇರುತ್ತದೆ. ಈ ರೋಗವನ್ನು ನಾವು ಯಾವ ರೀತಿ ಹತೋಟಿಯನ್ನ ಮಾಡ್ಬೋದ ಮಾಡ್ಬೋದಂದ್ರೆ ಮೊದಲಿಗೆ ಸೀಡ್ ಬೆಡ್ ಪ್ರಿಪರೇಷನ್ ಮಾಡುವಾಗ ನಾವೇನ್ ಮಾಡ್ಬೇಕು ಅಂದ್ರೆ ಸೂಡೋಮೋನಸ್ ಅಥವಾ ಸೂಡೋಮೋನಸ್ ಅನ್ನೋ ಒಂದು ಬ್ಯಾಕ್ಟೀರಿಯಾ ನಾಶಕವನ್ನು ನಾವೇನ್ ಮಾಡ್ಬೋದು ಯೂಸ್ ಮಾಡ್ಬೇಕಾಗುತ್ತೆ. ಈ ಸೂಡೋಮೋನಸ್ ಅನ್ನ ಎಕರೆಗೆ ಐದು ಕೆಜಿಯಷ್ಟು ಆ ತಿಪ್ಪೆ ಗೊಬ್ಬರ ಆಗಿರ್ಬೋದು ಮರಳಿನೊಂದಿಗೆ ಮಿಶ್ರಣ ಮಾಡಿ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಆ ಭೂಮಿಯಲ್ಲಿ ಚೆಲ್ಬೇಕಾಗುತ್ತೆ. ಇದರಿಂದ ಏನ್ ಮೊದಲಿಗೆ ಹರಡುವಂತಹ ರೋಗವನ್ನ ನಾವು ಕಂಟ್ರೋಲ್ ಅನ್ನ ಮಾಡಬಹುದಾಗಿದೆ. ರೋಗದ ಲಕ್ಷಣಗಳು ಕಂಡ ನಂತರ ಇದನ್ನ ನಾವು ಕೆಮಿಕಲ್ ನಿಂದ ಕಂಟ್ರೋಲ್ ಮಾಡಬಹುದು. ಮೊದಲಿಗೆ ನಾವು C O C copper oxychloride ಐದ್ನೂರು ಗ್ರಾಮ್ ಪರ್ ಏಕರ್, ಅದರ ಜೊತೆಗೆ ಆಂಟಿಬಯೋಟಿಕ್ ಆದಂತಹ ಸ್ಟ್ರೆಪ್ಟೋಸೈಕ್ಲಿನ್ ಆಗಿರ್ಬೋದು, ಕಸ್ಗಾಮೈಸಿನ್ ಆಗಿರ್ಬೋದು, ವೆರಡಾಮೈಸಿನ್ ಆಗಿರ್ಬೋದು ಅಥವಾ ಪ್ಲಾಂಟೋಮೈಸಿನ್ ಆಗಿರ್ಬೋದು, ಈ ಆಂಟಿಬಯೋಟಿಕ್ಸ್ ನ ಯೂಸ್ ಮಾಡಬೇಕು. ಅಥವಾ ಥಿಯೋಫೈನೇಟ್ ಮೀಥೈಲ್ ಅನ್ನೋ ಒಂದು ಕೆಮಿಕಲ್ ಕೂಡ ಇದರ ಜೊತೆಗೆ ನಾವು ಯೂಸ್ ಮಾಡಬಹುದಾಗಿದೆ. ರೋಗದ ಲಕ್ಷಣಗಳು ಕಂಡ ನಂತರ ಇದನ್ನ ನಾವು ಯಾವ ರೀತಿ ಜೈವಿಕವಾಗಿ ಹತೋಟಿ ಮಾಡಬಹುದಂದ್ರೆ ಮೊದಲಿಗೆ ಬೀಜೋಪಚಾರ ಮಾಡುವ ಮುಖಾಂತರ ಸೂಡೋಮೋನಸ್ ಫ್ಲೋರೋಸೆನ್ಸ್ ಅನ್ನೋ ಒಂದು ಬ್ಯಾಕ್ಟೀರಿಯಾ ನಾಶಕವನ್ನ ಬೀಜೋಪಚಾರ ಮಾಡುವ ಮುಖಾಂತರ ಪರ್ ಕೆಜಿ ಆಫ್ ಸೀಡ್ಸ್ಗೆ ಎರಡರಿಂದ ಐದು ಗ್ರಾಮ್ ಅಷ್ಟು ದ್ರಾ ದ್ರಾವಣನ ಯೂಸ್ ಮಾಡೋದ್ರಿಂದ ನಾವು ಇದನ್ನ ಕಂಟ್ರೋಲ್ ಮಾಡಬಹುದು. ನಂತರ ಟೂ ಗ್ರಾಮ್ ಪರ್ ಲೀಟರ್ ದ್ರಾವಣದಲ್ಲಿ ಸಸಿ ಮಾಡ ಸಸಿ ನಾಟಿ ಮಾಡುವಂತಹ ಸಮಯದಲ್ಲಿ ಸಸಿಗಳನ್ನ ಅದ್ದಿ ಕೂಡ ನಾವು ಇದನ್ನ ಮಾ ಉಪಯೋಗಿಸಿರೋದ್ರಿಂದ ನಾವೇನ ರೋಗವನ್ನ ಕಂಟ್ರೋಲ್ ಅನ್ನು ಮಾಡಬಹುದು. ಈ ದುಂಡಾಣು ಕಪ್ಪು ಕೊಳೆ ರೋಗ ಅಥವಾ Black Rot ಅನ್ನ I P L Biologicals ನ ಪ್ರಾಡಕ್ಟ್ ಆದಂತ ಸ್ಪೋರಿಡೆಕ್ಸ್ ಅನ್ನೋ ಒಂದು ಪ್ರಾಡಕ್ಟ್ ನಿಂದನೂ ಕೂಡ ನಾವು ಈ ರೋಗವನ್ನ ನಾವು ಕಂಟ್ರೋಲ್ ಮಾಡಬಹುದು. ಸ್ಪೋರಿಡೆಕ್ಸ್ ಅನ್ನೋದು ಏನಿದೆಯಲ್ಲ, ಇದರಲ್ಲಿ Pseudomonas fluorescens five percent S P ಇರೋದ್ರಿಂದ ಸೊ ಇದು ಏನಂದ್ರೆ ಲಾಂಗ್ ಟರ್ಮ್ ಡ್ಯೂರೇಷನ್ ನಿಮ್ಗೆ ಏನಾಗುತ್ತೆ ಅಂದ್ರೆ ಈ ರೋಗದವನ್ನು ಕಂಟ್ರೋಲ್ ಅನ್ನ ಸಿಗುತ್ತದೆ ಇದು ಈ ಪ್ರಾಡಕ್ಟ್ ನ ಯೂಸ್ ಮಾಡೋದ್ರಿಂದ. ಸೊ ಎಲ್ಲ ರೈತರು ಕ್ಯಾಬೇಜ್ ಆಗಲಿ, ಕಾಲಿಫ್ಲವರ್ ಆಗಲಿ ಯಾರು ಬೆಳೀತಾ ಇದ್ದೀರಾ, ಆ, ಈ ಒಂದು ಬೆಳೆಯಲ್ಲಿ ಏನಾಗುತ್ತೆ ಅಂದ್ರೆ Black Rot ಅನ್ನೋದು ಒಂದು ಆ, ಮುಖ್ಯವಾದ ರೋಗ ಆಗಿರುತ್ತೆ. ಸೊ ಈ ರೋಗಕ್ಕೆ ಬಯಾಲಜಿಕಲಿ ಕಂಟ್ರೋಲ್ ಮಾಡ್ಬೇಕಂದ್ರೆ ನೀವು ಸ್ಪೋರಡೆಕ್ಸ್ ಅನ್ನ ಬಳಸ್ರಿ. ಧನ್ಯವಾದಗಳು.